ಕಲಾ ಶಿಕ್ಷಣ ಪ್ರವರ್ತಕರೆಂದೇ ಹೆಗ್ಗಳಿಕೆ ಗಳಿಸಿರುವ ಆರ್ವಿ ವಿಶ್ವವಿದ್ಯಾಲಯವು ತನ್ನ ಎರಡನೇ ಘಟಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿತು. ಹಾಗೆ ವಿವಿಧ ಭಾಗಗಳಲ್ಲಿ ಪದವಿ ಪಡೆದ ನೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ಆರ್ವಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ doctor H C A V S Murthy ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದರು. ಇನ್ನು ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಮಂಡಳಿಯ ಕಾರ್ಯಕಾರಿ ಸಮಿತಿ ಮತ್ತು National Board of Accreditation chairman ಆಗಿರುವ ಅನಿಲ್ ಸಹಸ್ರಬುದ್ಧೆಯವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉಂಟಾಗುತ್ತಿರುವ ವೇಗದ ಬದಲಾವಣೆ ಮತ್ತು ಆಯಾ ಬದಲಾವಣೆಗೆ ಹೊಂದಿಕೊಳ್ಳುವಂತೆ ಮಾಡಲು ಶಿಕ್ಷಣ ವಹಿಸಬೇಕಾದ ಮಹತ್ವದ ಪಾತ್ರವನ್ನು ಕುರಿತು ಚರ್ಚೆ ನಡೆಸಲಾಯಿತು. ಭಾರತದ ಶಿಕ್ಷಣ ಕ್ಷೇತ್ರವನ್ನು ಬದಲಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತು, ಎನ್ಇಪಿ ಎರಡು ಸಾವಿರದ ಇಪ್ಪತ್ತು ಹೊಂದಿರುವ ಸಾಮರ್ಥ್ಯದ ಕಡೆಗೆ ಹೆಚ್ಚಿನ ಗಮನ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ, ಕ್ವಾಂಟಮ್ ಕಂಪ್ಯೂಟಿಂಗ್ ಮತ್ತು ರೋಬೋಟಿಕ್ಸ್ನಂತಹ ಕ್ಷೇತ್ರಗಳ ಸವಾಲುಗಳನ್ನು ಚರ್ಚಿಸಲಾಯಿತು. ಹೊಸ ಚಿಂತನೆಯುಳ್ಳ ಚಿಂತಕರ ಅಗತ್ಯ ಮತ್ತು ಆರ್ವಿ ವಿಶ್ವವಿದ್ಯಾಲಯದ ಅಂತರ್ಶಿಸ್ತೀಯ ವಿಧಾನದ ಪ್ರಾಮುಖ್ಯತೆಯನ್ನು ಸಾರಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎನ್ಬಿಎ ಮತ್ತು ಎನ್ಎಎಸಿ ಚೇರ್ಮನ್ ಆಗಿರುವ ಅನಿಲ್ ಸಹಸ್ರಬುದ್ಧೆ ಅವರು, ಆರ್ವಿ ವಿಶ್ವವಿದ್ಯಾಲಯವು ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತಕ್ಕೆ ಪೂರಕವಾಗಿ ಕಲೆ, ಹೊಸತನ ಮತ್ತು ವೃತ್ತಿಪರ ಕೌಶಲ್ಯಗಳಲ್ಲಿ ಮಿಳಿತಗೊಳಿಸಿರುವ ಉತ್ತಮ ಶಿಕ್ಷಣವನ್ನು ಒದಗಿಸುತ್ತದೆ. ಭಾರತವು ಜಾಗತಿಕ ಆರ್ಥಿಕ ನಾಯಕನಾಗಲು ಸಿದ್ಧವಾಗಿರುವ ಈ ಹೊತ್ತಿನಲ್ಲಿ ವಿದ್ಯಾರ್ಥಿಗಳು ಅಪರಿಮಿತ ಅವಕಾಶಗಳನ್ನು ಎದುರುಗೊಳಿಸುತ್ತದೆ. ವಿದ್ಯಾರ್ಥಿಗಳು ಇಲ್ಲಿಗೆ ಕಲಿಕೆ ಮುಗಿಯಿತು ಅಂದುಕೊಳ್ಳಬಾರದು. ಪ್ರಸ್ತುತವಾಗಿ ಉಳಿಯಲು ಕಲಿಯುತ್ತಾ ಇರಬೇಕು. ವೃತ್ತಿಯಲ್ಲಿ ಉನ್ನತಿ ಸಾಧಿಸಿದಂತೆ ಸಮಾಜಕ್ಕೆ ವಾಪಸ್ ಕೊಡುಗೆ ಕೊಡಬೇಕು. ಸಮಗ್ರ ಶಿಕ್ಷಣ ಮತ್ತು ಹೊಸ ಚಿಂತನೆಯಿಂದ ಜಾಗತಿಕ ಸವಾಲು ಪರಿಹರಿಸುವ ಶಕ್ತಿ ಹೊಂದಬಹುದು ಮತ್ತು ಆ ಮೂಲಕ ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ಭಾರತವು ದೊಡ್ಡ ಆರ್ಥಿಕತೆ ಆಗಲು ಕೊಡುಗೆ ನೀಡಬೇಕೆಂದು ಮಾತನಾಡಿದರು. ಅಧ್ಯಕ್ಷ ಭಾಷಣ ಮಾಡಿದ ಆರ್ವಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ doctor H C A V S ಮೂರ್ತಿಯವರು, ತಮ್ಮ ಪದವೀಧರರು ಮತ್ತು ವೃತ್ತಿಪರ ಪ್ರಯಾಣವನ್ನು ಪ್ರಾರಂಭಿಸುತ್ತಿರುವ ಈ ವೇಳೆಯಲ್ಲಿ ತಮ್ಮೊಂದಿಗೆ ತಮ್ಮ ಸಂಸ್ಥೆಯಲ್ಲಿ ಕಲಿತ ಶೈಕ್ಷಣಿಕ ಜ್ಞಾನ, ಕೌಶಲ್ಯ ಮತ್ತು ವಿಶಿಷ್ಟ ಚಿಂತನಾ ಕ್ರಮವನ್ನು ತಮ್ಮೊಂದಿಗೆ ಒಯ್ಯುತ್ತಾರೆ. ಆರ್ವಿ ವಿಶ್ವವಿದ್ಯಾಲಯವು ವೇಗವಾಗಿ ಬದಲಾಗುತ್ತಿರುವ ಜಗತ್ತಿಗೆ ಪೂರಕವಾಗಿ ಅವರು ಆಯ್ಕೆ ಮಾಡಿದ ಕ್ಷೇತ್ರಗಳಲ್ಲಿ ಅಗತ್ಯವಾಗಿ ಬೇಕಾಗುವ ಜ್ಞಾನಗಳನ್ನು ಒದಗಿಸಿ ಅವರನ್ನು ಅತ್ಯುತ್ತಮವಾಗಿ ಸಿದ್ಧಗೊಳಿಸುತ್ತಿದೆ. ವಿದ್ಯಾರ್ಥಿಗಳು ನೀವಿನ್ನು ಆರ್ವಿ ಕುಟುಂಬದ ಸದಸ್ಯರು ಎಂಬುದನ್ನು ನೆನಪಲ್ಲಿ ಇಟ್ಟುಕೊಳ್ಳಿ ಎಂದು ಮಾತನ್ನ ಹೇಳಿದರು.
ಇವತ್ತು ಆರ್ ವಿ ಯೂನಿವರ್ಸಿಟಿಯ ಎರಡನೇ ಘಟಿಕೋತ್ಸವಕ್ಕೋಸ್ಕರ ದಿಲ್ಲಿನಿಂದ ಇವತ್ತು ಬಂದು ತುಂಬ ಖುಷಿಯಾಗಿದೆ. ಖುಷಿಯಾಗೋದಕ್ಕೆ ಎರಡು ಕಾರಣಗಳು. ಒಂದು, ಆರ್ ಎಸ್ ಎಸ್ ಟಿ ಈ ಟ್ರಸ್ಟು ಸುಮಾರು ಎಂಬತ್ತು ವರ್ಷದಿಂದ, ಎಂಟು ದಶಕಗಳ ಕಾಲದಿಂದ ಶಿಕ್ಷಾ ಕ್ಷೇತ್ರದಲ್ಲಿ ಕಾರ್ಯನಿರತ ಇದೆ. ಅವರು ಯೂನಿವರ್ಸಿಟಿ ಮಾಡಿ ಈಗ ನಾಲ್ಕು ವರ್ಷದಲ್ಲಿ ಎಷ್ಟು ಪ್ರಗತಿ ಮಾಡಿದ್ದಾರೆ ಅದನ್ನು ನೋಡೋದಕ್ಕೆ ಒಂದು ಇಚ್ಛೆ ಆಯಿತು, ಅದನ್ನು ಪೂರ್ತಿ ಆಯಿತು. ಆಮೇಲೆ ವೈಸ್ ಚಾನ್ಸಲರ್ ಮೂರ್ತಿಯವರು ತಮ್ಮ ಉದ್ಘೋಷಣ ಭಾಷಣದಲ್ಲಿ ಈ ಮೂರ್ನೂರ ಅರವತ್ತೈದು ದಿವಸದಲ್ಲಿ ಎಷ್ಟು ಕಾರ್ಯಕ್ರಮಗಳು ಮಾಡಿದ್ದಾವೆ ಅದನ್ನು ಹೇಳ್ತಾ ಹೇಳ್ತಾ ಆ ಭಾಷಣ ಇಷ್ಟು ಉದ್ದಿತ್ತು. I was able to comprehend most of that that ಅಂದರೆ ಪ್ರತಿ ದಿವಸ ಒಂದು ಎರಡು ಕಾರ್ಯಕ್ರಮ ಆದರೂ ಆಗ್ತಿರ್ಬೋದು ಇಲ್ಲಿ ಅಂತ. ಇಷ್ಟೊಂದು ಸ್ಟೂಡೆಂಟ್ಸ್ಗೆ ನಾಲೆಜ್ ಜೊತೆಗೆ ಬೇರೆ ಬೇರೆ ಸ್ಕಿಲ್ಗಳನ್ನು ಸಿಗೋದಕ್ಕೋಸ್ಕರ ಅವರ ಮನಸ್ಸಿನಲ್ಲಿ ಆ್ಯಟಿಟ್ಯೂಡಿನಲ್ಲಿ ಚೇಂಜ್, ಪರ್ಸ್ನಾಲಿಟಿನಲ್ಲಿ ಪರಿವರ್ತನೆ ಮಾಡೋದಕ್ಕೋಸ್ಕರ ಇದೆಲ್ಲ ಲಾಭದಾಯಕ ಆಗುತ್ತೆ. ಅದಕ್ಕೋಸ್ಕರ ಈ ಕಾನ್ವೊಕೇಶನ್ನಿಂದ ತುಂಬ ಖುಷಿ ಆಯಿತು. ಆಮೇಲೆ ಎಷ್ಟೋ ಅವಾರ್ಡ್ಗಳು, ಎಷ್ಟೋ ರಿಸರ್ಚ್ ಪಬ್ಲಿಕೇಶನ್ಗಳು, ಪೇಟೆಂಟ್ಗಳು ಇಷ್ಟು ಕಡಿಮೆ ವಯಸ್ಸಿನ ಯೂನಿವರ್ಸಿಟಿನಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಅದನ್ನೆಲ್ಲ ಇಲ್ಲಿ ಆರ್ ವಿ ಯೂನಿವರ್ಸಿಟಿನಲ್ಲಿ ನನಗೆ ಈಗ ಇವತ್ತು ನೋಡಲಿಕ್ಕೆ ಸಿಕ್ತು. ಅದಕ್ಕೋಸ್ಕರ ತುಂಬ ಸಂತೋಷ.
As the Chancellor of R V University, it was a proud privilege and momentous occasion to have our chief guest, Professor Anil Sahasrabudhe, as the chief guest for the second convocation. A man of uh, great repute, and uh, we are privileged to have heard him, and his compliments are taken with a, a lot of uh, pride, and we hope that we continue to do better and better in the years to come. And uh, he was also very impressed with the diversity of our uh, uh, students and faculty, and uh, that is one of our biggest strengths uh, that we are able to give in R V University, this cultural diversity, which will enable all the students to have a holistic personality during the sojourn here. Thank you.
Hello everyone, this is uh, Doctor Sham, President of the Rashtriya Shikshan Samiti Trust.
Uh, very happy to have Professor Anil Sahasrabudhe as our chief guest, a very distinguished educationalist. He's a great part of the great nation builder. One of the unique features of R V University, other than its academic programs, a lot of immersion programs that R V University has started, a lot of, uh, internships with industry, and having a lot of industry partners who have curated the programs so that the jobs, the students who pass out of the university get ready jobs.
I am Professor Y S R Murthy. I am the Vice Chancellor of R V University, Bangalore. I am deeply grateful to our chief guest, uh, Professor Doctor Anil Sahasrabudhe, who delivered a very inspiring address to our graduating students. one twenty-four students today graduated from several disciplines, including liberal arts, design, economics, business, and law. And some of them have already got very good placements in, uh, corporate and other places, and some of them are going for higher education. Our university has grown remarkably in a very short span of time. From three schools in twenty twenty-one, we have nine interdisciplinary schools. From eight degree programs, we have grown to twenty-seven degree programs along with seventy specializations. From three international and national collaboration in twenty twenty-one, we have now two hundred plus national, international collaboration, and these are expanding further. And during the entire year, we have hosted many events, including distinguished public lectures, seminar, conferences, C X O talk series, all of which have, uh, impacted on our students. And we are fully committed to deepening our vibrant academic learn-, learning environment. And we are also, uh, promoting research right from undergraduate level onwards. Our faculty has been leading by example and are publishing in, uh, international journals and book chapters, books, et cetera. And, uh, our students are also excelling in community engagement activities, including in N S S and also, uh, N C, uh, they're working in N C C, and, uh, we have a remarkable number of achievements, uh, both by the faculty and also by the students. And I'm sure, uh, with the support of our top management, these achievements will further continue and the university will grow in the coming years.